ನಮಸ್ತೆ ಮಾತೆರೆಗ್ಲಾ, ಎನ್ನ ಕ್ರಿಯೇಟಿವ್ ಲೈಫ್ ಕಾರ್ಲಾ ಚಾನಲ್ಗೆ ಸ್ವಾಗತ. ಎಂಚೊಲ್ಲರ್ ಮಾತೆರ್ಲಾ? ಚೌತಿ ಪರ್ಬದ ಮಾತೆರೆಗ್ಲ ಶುಭಾಶಯ ಪನೊಂದು ನಮನ ಇನಿತ ವ್ಲಾಗ್ನು ಶುರು ಮಲ್ತೊಂದುಲ್ಲೆ. ಶುರುಕಾದ್ ಯಾನ್ ಇಲ್ಲದ ದೇವೆರೆಗ್ ಪೂಜೆ ಮಲ್ತದು ಐಡ್ದ್ ಬೊಕ್ಕ ಕಾಂಡೆದ ತಿಂಡಿನ ರೆಡಿ ಮಲ್ಪರೆ ಉರ್ದುದ ದೋಸೆ ಮಲ್ತೆ. ಇನಿ ಚೌತಿ ಪರ್ಬ ಆದ್ ಮಾತೆರ್ನೆಲ್ಲಡೆ ಇನಿ ಉರ್ದು ದೋಸೆ ಮಲ್ಪುವೆರ್. ಅಂಚ ಯಾನ್ಲ ಒಂಜಿ ಉರ್ದು ದೋಸೆ ಮಲ್ತದು ಮಾತೆರೆಗ್ಲ ಕೊರಿಯೆ. ನಿಕ್ಲೆಲ್ಲಡ್ ಈನ ಉರ್ದು ದೋಸೆ ಮಲ್ದಾರ ಪಂಡ್ದ್ ಕಮೆಂಟ್ ಮಲ್ಪುಲೆ. ಅಂಚೆನೆ ಎನ್ನ ಎಂಕುಲು ಮಾತೆರ್ಲ ತಿಂಡಿ ತಿಂದಾದ ಬೊಕ್ಕ ಎಂಕಲ್ನ ಮುಟ್ಟದ ಊರು ಸಾಣೂರುಡು ಒಂಜಿ ಗಣಪತಿ ಪ್ರತಿಷ್ಠಾಪನೆ ಮಲ್ಪುವೆರ್ ಚೌತಿಗ್. ಅಂಚ ಅಡೆಗ್ ಎಂಕುಲು ಗಣಪತಿ ದೇವೆರೆನ್ ತೂವರೆಂದು ಪೋಯ. ಅವ್ಲು ಆಪುನ ಪೂಜೆನ್ ನಿಕ್ಲೆಗ್ ಈ ವ್ಲಾಗ್ದ ಮೂಲಕ ತೋಜಪಾವೊಡು ಪಂಡ್ದ್ ಅವ್ಲ ಒಂಜಿ ವೀಡಿಯೋ ಮಲ್ತುದು ನಿಕ್ಲೆಗ್ ತೋಜಪಾವೊಂದುಲ್ಲೆ. ಗಣಪತಿ ದೇವೆರ್ನ ಆಶೀರ್ವಾದ ಮಾತೆರೆಗ್ಲ ಉಪ್ಪಡ್ ಪಂಡ್ದ್ ಯಾನ್ ಮಾತೆರ್ನ ಪರವಾದ್ ಬೇಡೊಂದುಲ್ಲೆ. ಅಂಚೆನೆ ಅಲ್ತ ಪೂಜೆ ಪೂರ ಆದ್ ಒಣಸ್ ಮಾತ ಆದ್ ಎಂಕುಲು ಅಲ್ತರ್ದ್ ನಮ ಇಲ್ಲಡೆ ಬತ್ತ. ಇಲ್ಲಡೆ ಬತ್ತುದು ಆಯಿ ಬೊಕ್ಕ ಇಲ್ಲಡ್ ಒಂತೆ ರೆಸ್ಟ್ ಮಲ್ತುದು ಆಯಿ ಬೊಕ್ಕ ಇಲ್ಲಡ್ ಪಿಲಿ ಏಸದಕುಲು ಬತ್ತೆರ್. ಆ ಪಿಲಿ ಏಸಲ್ನ ಒಂಜಿ ವೀಡಿಯೋ ಮಲ್ತ್ ತೋಜಪಾಗ ಪಂಡ್ದ್ ನಿಕ್ಲೆಗೊಂದು ವೀಡಿಯೋ ಮಲ್ತೆ. ದುಂಬು ಪ್ರತಿ ಒಂಜಿ ಪರ್ಬೊಗುಲ ಪಿಲಿ ಏಸದಕುಲು ಬರೊಂದಿತ್ತೆರ್. ಇತ್ತೆ ಕೆಲವು ಇಲ್ಲಡೆ ಕೆಲವು ಪರ್ಬೊಗು ಬರೊಂದುಪ್ಪೆರ್. ಅಂಚೆನೆ ಈ ಸರ್ತಿ ಎಂಕಲ್ನ ಇಲ್ಲಡೆ ಬತ್ತಿತ್ತೆರ್. ಅಂಚ ನಿಕ್ಲೆಗ್ ಉಂದೊಂಜಿ ವೀಡಿಯೋ ಮಲ್ತೆ. ಎಂಚಾಂಡ್ ನಿಕ್ಲೆಗ್ ಉಂದು ವೀಡಿಯೋ ಇಷ್ಟ ಆಂಡ ಈ ವೀಡಿಯೋಗೊಂಜಿ ಲೈಕ್ ಕೊರ್ಲೆ. ಅಂಚೆನೆ ಏರ್ ಪೂರ ಸಬ್ಸ್ಕ್ರೈಬ್ ಮಲ್ತಿಜರ ಅಕ್ಲು ಪೂರ ಸಬ್ಸ್ಕ್ರೈಬ್ ಮಲ್ಪುಲೆ. ಯಾನ್ ಬಯ್ಯಡೊಂಜಿ ಫಂಕ್ಷನ್ ಪೋರೆ ಇತ್ತುಂಡು, ಅಂಚ ಪೋವೊಂದುಲ್ಲೆ. Okay, bye.